ಹಾಯ್ ಮಿಸ್ಟರ್ ಹ್ಯಾಂಡ್ಸಮ್, ಹೇಗಿದ್ಯಾ? ನಿನ್ನ ಪ್ರೀತಿಯ ಪೂರಕವಾಗಿ, ನಿನ್ನ ಪ್ರೀತಿಗೆ ಕರಗಿ, ನಿನ್ನ ಮಾತಿಗೆ ನಾ ಧ್ಯಾನಸ್ಥಳಾಗಿ, ನಿನ್ನ ನೋಟಕ್ಕೆ ಒಂದಷ್ಟು ಅತಿ ಹೆಚ್ಚು ನನ್ನ ನಗುವಿಗೆ ಕಾರಣನಾದವನು ನೀನು. ಇವತ್ತು ನಿನಗಾಗಿ ಒಂದು ಸರ್ಪ್ರೈಸ್. ಏನಂದರೆ, ನನ್ನ ಎಷ್ಟೋ ಮಾತುಗಳನ್ನು ನಿನಗಾಗಿ ಕೂಡಿಟ್ಟಿದ್ದ, ಬರೆದಿಟ್ಟಿದ್ದ, ಬಚ್ಚಿಟ್ಟಿದ್ದನ್ನು ಇಂದು ಹೇಳೋ ಸಮಯ ಬಂದಿದೆ. ಹಾಂ, ರೆಡಿ ಆದ್ಯಾ? ಇಯರ್ಫೋನ್ ತೊಗೊಂಡ್ಯಾ? Yes, get ready. ಒಂದೊಂದೇ ಕೇಳಿಸ್ಕೊ. ಹುಸಿ ಮುನಿಸಿದೆ ಇನ್ನು ಹಸಿಯಾದ ಮೊದಲ ದಿನದ ಮಾತು, ಹರಟೆ, ನಗು ಆಳವಾಗಿ ಎದೆಗೊರಗಿ ಬಿಟ್ಟಿದೆ. ಹೀಗಿರುವಾಗ ನೀ ಎಂದರೆ ನನಗೆ ಈಗಷ್ಟೇ ಅರಳಿದ ಕುಸುಮ. ಹೀಗಿರುವಾಗ ನೀ ಎಂದರೆ ನನಗೆ ಈಗಷ್ಟೇ ಅರಳಿದ ಕುಸುಮ. ಮಂಜಿನಲ್ಲಿ ಮೈ ತೊಳೆದು ಚಿಗುರೆಲೆ, ಮಂಜಿನಲ್ಲಿ ಮೈ ತೊಳೆದ ಚಿಗುರೆಲೆ. ಇನ್ನೇನು ಬೇಕೇಳು ಈ ಮನಸ್ಸಿಗೆ? ಈ ಮನೆಗೆ, ಈ ಮನಕ್ಕೆ ಕಹಿಯಾದವೆಲ್ಲ ಸತ್ಯವೆಯ, ಇಲ್ಲ ಸ್ವಪ್ನದಲ್ಲಿ ಹಾಗೆ ಬಂದು ಹೋದಂಥ ಛಾಯೆಯ. ಹೇ ಹುಡುಗ, ತೀರ ನಿನ್ನ ಪ್ರೀತಿಸಿದವಳು ನಾನು, ತೀರ ನಿನ್ನ ಪ್ರೀತಿಸಿದವಳು ನಾನು, ತೀರ ನಿನ್ನ ಕಣ್ಣಿಗೆ ದ್ವೇಷಿಯಾದವಳು ನಾನು, ತೀರ ನಿನ್ನ ಪ್ರೀತಿಸಿದವಳು ನಾನು, ತೀರ ನಿನ್ನ ಕಣ್ಣಿಗೆ ದ್ವೇಷಿಯಾದವಳು ನಾನು. ಎಷ್ಟೋ ಹತ್ತಿರವಿದ್ದೆವು ನಾವು, ಅಷ್ಟೇ ದೂರವೆನಿಸುವಷ್ಟು ಇಬ್ಬರೂ ದೂರವೇ. ಹೇ, ಎಷ್ಟು ಹತ್ತಿರವಿದ್ದೆವು ನಾವು, ಅಷ್ಟೇ ದೂರವೆನಿಸುವಷ್ಟು ಇಬ್ಬರೂ ದೂರವೇ. ಹೌದು, ಒಬ್ಬರಿಗೊಬ್ಬರು ದ್ವೇಷಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ.
ಏಕೆಂದರೆ ಅಷ್ಟು ಪ್ರೀತಿಗಳ ಮಳೆ ಸುರಿಸಿದವನು ನೀ. ಒಬ್ಬರಿಗೊಬ್ಬರು ದ್ವೇಷಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಹುಸಿ ಮುನಿಸಿದೆ ಇನ್ನು ಹಸಿಯಾದ ಮೊದಲ ದಿನ ಮಾತು, ಹರಟೆ, ನಗು ಆಳವಾಗಿ ಎದೆಗೊರಗಿ ಬಿಟ್ಟಿದೆ. ಎಷ್ಟು ಚೆಂದ ಅಲ್ಲ ನಮ್ಮ ಪ್ರೀತಿಯಲ್ಲೂ ಆ ಕೋಪದಲ್ಲೂ ಮತ್ತಷ್ಟು ಪ್ರೀತಿಸೋದು. ನೀನು ನನಗಾಗಿ ಸೋಲೋದು, ನಾನು ನಿನಗಾಗಿ ಸೋಲೋದು. ಆಹಾ, ಕೂಡಿ ಬಾಳೋಕ್ಕೆ ಇನ್ನೇನು ಬೇಕು ಅನಿಸುತ್ತೆ. ಇಷ್ಟು ಜೊತೆಯಾಗಿದ್ದೀವಲ್ಲ, ಈ ಜನ್ಮಕ್ಕಾಗುವಷ್ಟು ಸಂತೋಷ, ಪ್ರೀತಿ ಎಲ್ಲವನ್ನು ಧಾರೆ ಎರೆದವನು ನೀ. ಹೀಗಿರುವಾಗ ನೀ ಎಂದರೆ ಎನಗೆ ಈಗಷ್ಟೇ ಅರಳಿದ ಕುಸುಮ. ಆಹಾ, ನೋಡು ಎಷ್ಟು ಚಂದ ಇದೆ. ಹೀಗಿರುವಾಗ ನೀ ಎಂದರೆ ಎನಗೆ ಈಗಷ್ಟೇ ಅರಳಿದ ಕುಸುಮ. ಮಂಜಿನಲ್ಲೇ ಮೈ ತೊಳೆದ ಚಿಗುರೆಲೆ ನೀ, ಮಂಜಿನಲ್ಲೇ ಮೈ ತೊಳೆದ ಚಿಗುರೆಲೆ ನೀ. ಪ್ರೀತಿಯ ಮಾತುಗಳನ್ನು ಉಣಬಡಿಸಿದವನು ನೀನು. ಈ ಮನಕ್ಕೆ ಕಹಿಯಾದವೆಲ್ಲ ಸತ್ಯವೆಯ, ಇಲ್ಲ ಸ್ವಪ್ನದಲ್ಲಿ ಹಾಗೆ ಬಂದು ಹೋದ ಛಾಯೆಯ. ಹೀಗಿರುವಾಗ ಈ ಮನಕ್ಕೆ ಕಹಿಯಾದವೆಲ್ಲ ಸತ್ಯವೆಯ, ಇಲ್ಲ ಸ್ವಪ್ನದಲ್ಲಿ ಹಾಗೆ ಬಂದು ಹೋದಂತಹ ಛಾಯೆಯ. ಎಷ್ಟು ಹಿತವಿದೆಯಲ್ಲವೇ? ಕೇಳಿಸ್ಕೊತಿದೀಯಾ? ಮೌನವಾಗಬೇಡ, ಧ್ಯಾನಸ್ಥನಾಗು. ಮಾತು ತುಂಬ ಇವೆ ಮಾತಾಡೋದಕ್ಕೆ. ಎದೆ ಹುಮ್ಮಳಿಸಿ ಬಂದರೆ ದುಃಖವ ಗಂಟಲಲ್ಲಿ ಇಟ್ಕೋಬೇಡ. ಜೋರಾಗಿ ಒಂದು ಅಪ್ಪುಗೆಯ ನೀಡು, ಸಾಕು. ಈ ಒಂದು ಅಪ್ಪುಗೆ ನಿನ್ನೆಲ್ಲ ಎಷ್ಟೋ ನೋವುಗಳನ್ನು ಮರೆಸುವಷ್ಟು, ಇನ್ನಿಲ್ಲವಾಗದಷ್ಟು, ನಾನು ನಿನ್ನೆದೆಗೆ ಹೊರಗಿಸುವಷ್ಟು ಸಂಪೂರ್ಣ ನಾವು. ಎಷ್ಟು ಕಾಡಿಸಿ ಬಿಡುತ್ತೇನೆ ಅಲ್ಲವೇ ನಿನ್ನ.
ಸಾಕಷ್ಟು ಎಂದು ನನಗೂ ಅರಿವಿದೆ. ಪಾಪ, ಮಾತು ತೀರಾ ಕಮ್ಮಿ ನೀನು, ಅತಿ ಹೆಚ್ಚು ಪ್ರೀತಿ ಪಡಿಸುವವನು ನೀನು. ಎಷ್ಟು ಕಾಡಿಸಿ ಬಿಡುತ್ತೇನೆ ಅಲ್ಲವೇ ನಿನ್ನ. ಹೌದು, ಸಾಕಷ್ಟು ಎಂದು ನನಗೂ ಅರಿವಿದೆ. ಆದರೂ ಎಲ್ಲವನ್ನೂ ಸಹಿಸಿದವನು ನೀನು. ನನ್ನನ್ನು ಹಾಗೆ ನಾ ಕೊಡುವ ಅತಿಯಾದ ನೋವನ್ನು ಹಿತವಾಗಿ ಕುಡಿದವನು ನೀನು. ಎಷ್ಟು ಕಾಡಿಸಿ ಬಿಡುತ್ತೇನೆ ಅಲ್ಲವೇ ನಿನ್ನ. ಸಾಕಷ್ಟು ಎಂದು ನನಗೂ ಅರಿವಿದೆ. ಆದರೂ ಎಲ್ಲವನ್ನು ಸಹಿಸಿದವನು ನೀನು. ನನ್ನನ್ನು ಹಾಗೆ ನಾ ಕೊಡುವ ಅತಿಯಾದ ನೋವನ್ನು ಹಿತವಾಗಿ ಕುಡಿದವನು ನೀನು. ನಿನಗೆ ನಾ ನೋವುಗಳನ್ನು ಹಿಡಿ ಹಿಡಿಯಾಗಿ ಕೊಟ್ಟವಳಲ್ಲ. ನಿನಗೆ ನಾ ನೋವುಗಳನ್ನು ಹಿಡಿ ಹಿಡಿಯಾಗಿ ಕೊಟ್ಟವಳಲ್ಲ. ಅಯ್ಯೋ, ಬೊಗಸೆಯಲ್ಲಿ ಮೊಗೆ ಮೊಗೆದು ಕೊಟ್ಟವಳು. ದಿನಕ್ಕಲ್ಲ, ವರುಷಗಳಿಗಲ್ಲ, ಈ ಜನ್ಮಕ್ಕಾಗುವಷ್ಟು. ಎಷ್ಟು ನೊಂದಿರಬೇಡ ನೀನು ಅಲ್ವಾ? Hey hey mister handsome, sorry sorry ಕೇಳಬೇಕು ಅನ್ನಿಸ್ತದೆ. ನೀ ಹಣೆಯ ಮೇಲೆ ಮುತ್ತಿಟ್ಟರೆ ಚಂದನೆಯ ಬಟ್ಟಿಟ್ಟಂತೆ. ನೀ ಹಣೆಯ ಮೇಲೆ ಮುತ್ತಿಟ್ಟರೆ ಚಂದನೆಯ ಬಟ್ಟಿಟ್ಟಂತೆ. ಹೇ ಹುಡುಗ, ಇಷ್ಟು ವರ್ಷಗಳ ಪ್ರೀತಿಯಲ್ಲಿ ಕೆಲ ದಿನ ಒಬ್ಬರಿಗೊಬ್ಬರು ಸಿಡುಕಿಕೊಂಡಿದ್ದೇವೆ ನಿಜ. ಇಷ್ಟು ವರ್ಷಗಳ ಪ್ರೀತಿಯಲ್ಲಿ ಕೆಲ ದಿನ ಒಬ್ಬರಿಗೊಬ್ಬರು ಸಿಡುಕಿಕೊಂಡಿದ್ದೇವೆ ನಿಜ. ಆದರೆ ಪ್ರತಿ ಭೇಟಿಯಲ್ಲೂ ಈಗಷ್ಟೇ ಮೊಳಕೆ ಹೊಡೆದ ಗಿಡದಂತೆ ಇಂದಿಗೂ ಆಯಸ್ಸಾಗದ ಹೊಸತನದ ಪ್ರೀತಿ ನಮ್ಮಿಬ್ಬರದು. ಆದರೆ ಪ್ರತಿ ಭೇಟಿಯಲ್ಲೂ ಈಗಷ್ಟೇ ಮೊಳಕೆ ಹೊಡೆದ ಗಿಡದಂತೆ ಇಂದಿಗೂ ಆಯಸ್ಸಾಗದ ಹೊಸತನದ ಪ್ರೀತಿ ನಮ್ಮದು.
ದೂರ ಎಷ್ಟು ನೋವುಗಳನ್ನು ಕೊಡುತ್ತವೆಯೋ ಗೊತ್ತಿಲ್ಲ, ಆದರೆ ನಮ್ಮಿಬ್ಬರಲ್ಲಿ ಗೌರವ, ಒಬ್ಬರಿಗೊಬ್ಬರು ಕೊಡುವಂತಹ ಪ್ರೀತಿ, ಈ ಕಾಳಜಿ ಎಷ್ಟು ದೊಡ್ಡತನವನ್ನು ಸೃಷ್ಟಿ ಮಾಡಿದೆ ಅಲ್ವ ನಮ್ಮಿಬ್ಬರ ನಡುವೆ. ನೀ ನನ್ನ ಆರಾಧಿಸುವುದು, ನಾನಿನ್ನ ಆರಾಧಿಸುವುದು, ನಾನಿನ್ನ ಗೌರವಿಸುವುದು, ನೀ ನನ್ನ ಗೌರವಿಸುವುದು ತುಂಬ ತುಂಬಾ ಎತ್ತರಕ್ಕೆ ನಮ್ಮ ಪ್ರೀತಿ ಗಟ್ಟಿಯಾಗಿ ನಿಂತಿದೆ. ಎಷ್ಟು ದಶಕಗಳು ಕಳೆದಿವೆ ಹೇಳು. ತುಂಬ ಮನಸ್ಸಿಂದ ಅತಿ ಹೆಚ್ಚು ಖುಷಿಪಟ್ಟವಳು ನಾನು ನಿನ್ನ ಪ್ರೀತಿಗೆ, ನಿನ್ನ ಕಾಳಜಿಯ ಮಾತಿಗೆ. ಹಬ್ಬಬ್ಬಾ. ಹಾಗೆ ಇನ್ನೊಂದು ಕೇಳು. ಹೇ ಮಿಸ್ಟರ್ ಹ್ಯಾಂಡ್ಸಮ್, ಕುಸುಮಗಳ ಒಂದೊಂದೇ ನಯವಾಗಿ ಬಿಡಿಸಿಟ್ಟ ಹಾಗೆ, ಕುಸುಮಗಳ ಒಂದೊಂದೇ ನಯವಾಗಿ ಬಿಡಿಸಿಟ್ಟ ಹಾಗೆ ನಿನ್ನೆಲ್ಲ ಮಧುರ ಮೌನಗಳು ಭಾವಬಂಧನದಲ್ಲಿ ಪಿಸುಗುಟ್ಟಿವೆ. ಕುಸುಮಗಳ ಒಂದೊಂದೇ ನಯವಾಗಿ ಬಿಡಿಸಿಟ್ಟ ಹಾಗೆ ನನ್ನೆಲ್ಲ ಮಧುರ ಮೌನಗಳು ಭಾವಬಂಧನದಲ್ಲಿ ಪಿಸುಗುಟ್ಟಿವೆ. ಎಷ್ಟು ಚಂದವಿರಬಹುದು ಹೇಳು ನಮ್ಮ ಮಾತು, ಪ್ರೀತಿ ಹೀಗೆ ಒಟ್ಟಿಗೆ ಇದ್ದು ಬಿಡುವ. ಹೇ ಹುಡುಗ, ಎಷ್ಟು ಹೇಳುವುದು, ಎಷ್ಟು ನಿನ್ನನ್ನು ಹೊಗಳುವುದು, ಎಷ್ಟು ನಿನ್ನ ಆರಾಧಿಸುವುದು, ಅದು ಬೆಟ್ಟದೆತ್ತರಕ್ಕೂ ಪ್ರೀತಿಸಿದರೂ ಅದು ಚಿಕ್ಕದಾಗಿ ಕಾಣಿಸುತ್ತೆ. ಎಷ್ಟು ಹಿತವೆನಿಸುವವನು ನೀನು, ಎಷ್ಟು ಒಲವುಗಳ ನನಗಾಗಿ ಧಾರೆ ಎರೆದವನು ನೀನು. ಪ್ರೀತಿಯಲ್ಲಿ ಪರ್ವತವನ್ನೇ ಕರಗಿಸಿದವನು ನೀನು. ನನ್ನೆಲ್ಲ ಸಿಟ್ಟುಗಳ ಎಲ್ಲವನ್ನೂ ಒಂದೇ ಕ್ಷಣದಲ್ಲಿ ನಿನ್ನ ನಗುವಿನಲ್ಲಿ ಕರಗಿಸುವವನು ನೀನು. ಎಂಥ ಮಾಯಾವಿ ನೀನು, ನನ್ನ ಬದುಕಿಗೆ ಒಂದು ಸೋಜಿಗ ಅಚ್ಚರಿಯನ್ನು ಉಂಟು ಮಾಡಿದವನು ನೀನು.
ಹೀಗೆ ಜೊತೆಯಾಗಿ ನಾವಿಬ್ಬರು ಬದುಕಿನ ಕೊನೆಯವರೆಗೂ ನಾನು ನಿನಗೆ, ನೀ ನನಗೆ ಕೈ ಕೈ ಹಿಡಿದು ದೂರವಿದ್ದರೂ ಹತ್ತಿರವಿದ್ದರೂ ಒಬ್ಬರಿಗೊಬ್ಬರು ಗೌರವಿಸಿ ಆರಾಧಿಸುವ ನಮ್ಮಿಬ್ಬರ ಪ್ರೀತಿ ಹೀಗೆ ಎಂದೆಂದೂ ಶಾಶ್ವತವಾಗಿರಲಿ.